ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಈಗಿನ ಒಂದು ಎನರ್ಜಿಯ ಪ್ರಕಾರ ನಿಮ್ಮ ಜೀವನದಲ್ಲಿ ಒಂದು ಆಸೆ, ಹೊಸ ಮಾರ್ಗ ಉದಯವಾಗುತ್ತಿರುವ ಸೂಚನೆಯನ್ನು ಇಲ್ಲಿ ಗುರುವು ಈ ಸಮಯದಲ್ಲಿ ಯಾವ ಸೂಚನೆಗಳೊಂದಿಗೆ ನಿಮಗೆ ನೀಡ್ತಾ ಇದ್ದಾರೆ. ಇದೀಗ ನೀವು ಇದ್ದ ಸ್ಥಿತಿಯಲ್ಲಿ ಒಂದು ತೂಕ, ಒಂದು ಗೊಂದಲ, ಅನುಮಾನ ಏನೇ ಇದ್ದರೂ ಒಂದು ಬೆಳಕು ನಿಮ್ಮನ್ನು ಕತ್ತಲೆಯಿಂದ ಹೊರಗೆ ತರಲಿಕ್ಕೆ ಶುರು ಮಾಡಿದೆ. ಅಂದರೆ ನಿಮ್ಮ ಒಂದು ಪರಿವರ್ತನೆ, ಈಗಿನ ನಿಮ್ಮ ಉದ್ದೇಶಗಳು ನಿಮ್ಮನ್ನು ಒಂದು ಹೊಸ ಬದಲಾವಣೆಯತ್ತ ಕರೆದೊಯ್ತಾ ಇದ್ದಾವೆ. ಅದಕ್ಕೆ ಇಲ್ಲಿ ಮೊದಲನೇದಾಗಿ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ ಹಾಗೆ ಒಂದು ಸೂಚನೆ, ಒಂದು ಗೈಡೆನ್ಸ್ ಸಿಗ್ತಾ ಇದೆ ಇಲ್ಲಿ ಬಾಬಾರವರಿಂದ ಅಂದರೆ, ಮೊದಲನೇದಾಗಿ ನೀವು ಈ ತಿಂಗಳಲ್ಲಿ ಒಂದು ಸೆಲೆಬ್ರೇಟ್ ಮಾಡುವ ಅವಕಾಶ ಸಿಗುತ್ತೆ. ಅದು ಒಂದು ಒಳ್ಳೆಯ ವಿಚಾರದಲ್ಲಿ, ಅದು ಯಾವುದೇ ರೀತಿ ಒಂದು ವಿಚಾರ, ತಾಯಿಯಾಗುವ ವಿಚಾರ ಆಗಿರ್ಬೋದು, ಇಲ್ಲ ಮದುವೆ ವಿಚಾರದಲ್ಲಾಗಿರ್ಬೋದು, ಒಂದು ಉತ್ತಮ ಕೆಲಸದಲ್ಲಿ ಪರಿವರ್ತನೆ ಆಗುವ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ಒಂದು ಹೊಸ ಬದಲಾವಣೆ, ಹಾಗೆ ನೀವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚೇ ನಿಮಗೆ ಈ ತಿಂಗಳಲ್ಲಿ ಸಂತೋಷ ಸಿಗುತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಒಂದು ಹೊಸ ಜೀವನದ ದಾರಿ ತೆರೀತಾ ಇದೆ. ಅಂದರೆ ಒಂದು ಕೆಲಸದಲ್ಲಾಗಿರ್ಬೋದು, ಹಾಗೆ ಕೆಲವು ವೈಯಕ್ತಿಕ ಸಂಬಂಧಗಳಲ್ಲಿ, ಹಾಗೆ ಪ್ರೇಮದ ಸಂಬಂಧದಲ್ಲಿ, ಹಾಗೆ ಒಂದು ನಂಬಿಕೆ, ಆತ್ಮೀಯ ಬೆಳವಣಿಗೆ, ಯಾವುದೇ ಕ್ಷೇತ್ರವಾದರೂ ನಿಮ್ಮನ್ನು ಮುಂದಕ್ಕೆ ಸೆಳೆಯುವ ಶಕ್ತಿ ಈಗ ಬಲವಾಗುತ್ತಿದೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ಹಳೆಯದನ್ನು ಬಿಟ್ಬಿಡಿ. ನಿಮ್ಮ ಮನದಲ್ಲಿ ಈ ಸಮಯದಲ್ಲಿ ತುಂಬಿಕೊಂಡಿರುವ ಒಂದು ನಿರಾಸೆ ಆಗಿರ್ಬೋದು, ಭಯ ಆಗಿರ್ಬೋದು, ಆತಂಕ ಆಗಿರ್ಬೋದು, ದುಃಖ ಆಗಿರ್ಬೋದು, ಒಂದು ಅನುಮಾನ ಆಗಿರ್ಬೋದು, ಇವೆಲ್ಲವನ್ನ ನೀವು ತ್ಯಜಿಸುವ ಸಮಯ ಬಂದಿದೆ. ಅದನ್ನು ಬಿಟ್ಟಾಗಲೇ ಹೊಸ ಬೆಳಕು ಬರಲು ಜಾಗ ಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ನಿಮ್ಮ ಮನಸ್ಸಲ್ಲಿರುವ ಒಂದು ನೆಗೆಟಿವ್ ವಿಚಾರಗಳನ್ನು ಹೊರಹಾಕುವ ಸಂದರ್ಭ ಇದೇ ಆಗಿದೆ. ಅವುಗಳನ್ನು ನೀವು ಹೊರಗೆ ಹಾಕಿ ಆಗ ನಿಮ್ಮ ಜೀವನದಲ್ಲಿ ಹೊಸದನ್ನು ತುಂಬಿಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ಹೊಸದು ನಿಮ್ಮ ಕಡೆ ಬರ್ತಾ ಇದೆ. ಈ ಸಮಯದಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನೀವು ಏನೊಂದು ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಾ ಇದ್ದೀರಾ, ಒಂದು ಶ್ರಮಪಟ್ಟು ಒಂದು ಹೋರಾಟವನ್ನು ಮಾಡ್ತಾ ಇದ್ದೀರಾ, ಒಂದು ನಂಬಿಕೆಯಿಂದ ನಿಮ್ಮ ಇಚ್ಛೆಗಳನ್ನು ಈಡೇರಿಸಿಕೊಳ್ಳಲು, ಆ ವಿಚಾರದಲ್ಲಿ ಆತ್ಮವಿಶ್ವಾಸ ಕಳೆದುಕೊಳ್ಬೇಡಿ. ಏರಿಳಿತ ಉಂಟಾಗ್ತಾ ಇರ್ಬೋದು, ಆದರೂ ಕೂಡ ಕುಗ್ಗಬೇಡಿ. ಯಾಕಂದರೆ ಒಂದು ಒಳ್ಳೆಯದಾಗೋದಕ್ಕಿಂತ ಮೊದಲು ನಿಮ್ಮ ಪರೀಕ್ಷೆಯೂ ನಡೆಯುತ್ತೆ, ಹಾಗೆ ಕೆಲವು ಕರ್ಮಗಳನ್ನು ಕಳೆದುಕೊಳ್ಳುವ ಒಂದು ಸಮಯವೂ ಅದಾಗಿರುತ್ತೆ. ಹಾಗಾಗಿ ನೀವು ಈ ಸಮಯದಲ್ಲಿ ಆತ್ಮವಿಶ್ವಾಸವನ್ನು ಕಳ್ಕೊಳ್ಬೇಡಿ. ನೀವು ತೆಗೆದುಕೊಳ್ಳಬೇಕಾದ ನಿರ್ಧಾರ ಅಂದರೆ ನೀವು ನಂಬಿದ ಗುರುವಾಗಿರ್ಬೋದು, ಬ್ರಹ್ಮಾಂಡದ ಶಕ್ತಿಗಳಾಗಿರ್ಬೋದು, ಮತ್ತು ನಿಮ್ಮ ಆತ್ಮ ಎಲ್ಲರೂ ಬೆಂಬಲವಾಗಿ ಈ ಸಮಯದಲ್ಲಿ ನಿಂತಿದ್ದಾರೆ ನಿಮ್ಮ ಪರವಾಗಿ. ಹಾಗಾಗಿ ಇದು ನಿಮ್ಮ ಒಂದು ಸರಿಯಾದ ಸಮಯವಾಗಿದೆ. ಹಾಗಾಗಿ ಸಂದೇಹ ಬೇಡ. ಅತ್ಯಂತ ಶೀಘ್ರದಲ್ಲೇ ಶುಭ ಸುದ್ದಿಗಳು ನಿಮ್ಮನ್ನು ಸೇರ್ತವೆ. ಮುಂದಿನ ಹನ್ನೊಂದು ಇಪ್ಪತ್ತೊಂದು ದಿನಗಳಲ್ಲಿ ನೀವು ಧನಾತ್ಮಕ ಒಂದು ಸುದ್ದಿಯನ್ನು ಕೇಳ್ತೀರಾ. ಹಾಗೆ ಒಂದು ಒಳ್ಳೆಯ ಅವಕಾಶ, ಹಾಗೆ ಕೆಲವು ಕಡೆ ಶಿಫ್ಟ್ ಆಗುವ ಚಾನ್ಸ್ ಕೂಡ ಹೆಚ್ಚಾಗಿ ಇದೆ. ಅದು ನೀವು ಬಯಸಿದ ಜಾಗಕ್ಕೆ ನಿಮ್ಮನ್ನು ತಲುಪಿಸ್ಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆ ನಡೀತಾ ಇದೆ. ನಿಮ್ಮ ಮನಸ್ಸು ಕೇಳ್ತಾ ಇದೆ, ಏನಾದರೂ ಬೆಳಕು ಬರ್ಬೋದಾ ಅಂತೇಳಿ. ಹೌದು, ಬರ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾರವರು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಆತ್ಮವಿಶ್ವಾಸದಿಂದ ಮುಂದೆ ಹೆಜ್ಜೆ ಇಡಿ, ಹೊಸ ಅಧ್ಯಾಯ ಆರಂಭವಾಗುತ್ತೆ. ನಿಮ್ಮ ವಿಶ್ವಾಸ ಗುರುವಿನಲ್ಲಿದೆ, ಹಾಗೆ ದೈವಶಕ್ತಿಗಳಲ್ಲಿದೆ. ಇದು ಸರಿಯಾದ ದಾರಿಯ ಆಯ್ಕೆಯಾಗಿದೆ.
ನೀವು ಈ ಸಮಯದಲ್ಲಿ ಸರಿಯಾದದ್ದನ್ನೇ ಆಯ್ಕೆ ಮಾಡ್ಕೊಂಡಿದ್ದೀರಾ, ಸರಿಯಾದ ದಾರಿಯಲ್ಲೇ ಸಾಗ್ತಾ ಇದ್ದೀರಾ. ಅಂದರೆ ನೀವು ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ಆ ದಾರಿಯಲ್ಲಿ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಹಾಗೆ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ಜೊತೆಗೂಡಿರೋದ್ರಿಂದ ನೀವು ಅಂದ್ಕೊಂಡಿರೋದನ್ನು ಆದಷ್ಟು ಬೇಗನೆ ಹೋಗಿ ಸೇರ್ತೀರಾ, ಅಂದರೆ ಪಡೆದುಕೊಳ್ತೀರಾ. ಇತ್ತೀಚೆಗೆ ಒಂದು ಅಸ್ಪಷ್ಟತೆ ಅನ್ನೋದು ನಿಮ್ಮಲ್ಲಿ ಕಾಡ್ತಾ ಇತ್ತು. ಅಂದರೆ ನೀವು ನಡೆದು ಬಂದ ಅನುಭವ ಇದ್ದರೂ ಮುಂದೆ ನಿಮ್ಮ ದಾರಿ ಸ್ಪಷ್ಟವಾಗ್ತಾ ಇಲ್ಲ ಅನ್ನೋ ರೀತಿ ಒಂದು ಸಂದೇಹ ಇತ್ತಲ್ಲ, ಆ ದಾರಿ ಅತ್ಯಂತ ಶೀಘ್ರದಲ್ಲೇ ಸ್ಪಷ್ಟವಾಗುತ್ತೆ. ಒಂದು ನಿರ್ಧಾರ ನಿಮ್ಮ ಭವಿಷ್ಯದ ದಾರಿಯನ್ನು ಬಲವಾಗಿ ಬದಲಾಯಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ಅಂದರೆ ನೀವೀಗ ಗುರುವಿನ ಶರಣದಲ್ಲಿದ್ದೀರಾ, ಹಾಗಾಗಿ ಹಂತ ಹಂತವಾಗಿ ನಿಮಗೆ ಮಾರ್ಗದರ್ಶನ ಸಿಗುತ್ತೆ. ನಿಮ್ಮ ಹೃದಯದ ಮಾತನ್ನು ಕೇಳ್ತಾ ಹೋಗಿ ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರಗಳು ಸರಿಯಾಗಿರ್ತವೆ. ಹಾಗೆ ನೀವು ಇಡ್ತಾ ಇರುವ ಹೆಜ್ಜೆ ನಿಮ್ಮನ್ನು ಸರಿಯಾದ ದಿಕ್ಕಿನಲ್ಲಿ ಕರ್ಕೊಂಡು ಹೋಗುತ್ತೆ. ನಿಮ್ಮಲ್ಲಿರುವಂಥ ಅಗಾಧ ಶಕ್ತಿಯನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಬೇರೆಯವರ ಮೇಲೆ ಅವಲಂಬಿತ ಆಗೋದು ಅನಿವಾರ್ಯ ಋಣಾನುಬಂಧ ಹಾಗೆ ಕರ್ಮವನ್ನು ಸೂಚಿಸ್ತಾ ಇದೆ. ಹಾಗಂತ ನಿಮ್ಮತನವನ್ನು ಕಳ್ಕೊಳ್ಳೋದು ಬೇಡ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ನೀವು ಧೈರ್ಯವಾಗಿ ಒಂದು ಮುಂದೆ ಹೆಜ್ಜೆ ಇಟ್ಟರೆ ತಾನೇ ನೀವು ಜೀವನದಲ್ಲಿ ಏನನ್ನಾದರೂ ಒಂದು ತಿರುವನ್ನು ತಗೊಳ್ಳೋಕ್ಕೆ ಸಾಧ್ಯ ಆಗೋದು. ಎಲ್ಲಿಯವರೆಗೂ ದುರ್ಬಲತೆ ಇಲ್ಲ, ಯಾರಾದರೂ ಏನಾದರೂ ಅಂದ್ಕೊಳ್ತಾರೆ, ಇಲ್ಲ ನನ್ನಿಂದ ಆಗೋದಿಲ್ಲ, ಇಲ್ಲ ಅಂದರೆ ನನಗೆ ಇಷ್ಟೇ ಜೀವನ ಸಾಕು ಅಂತ ಹೇಳಿ ಒಪ್ಕೊಳ್ತೀರೋ ಅಲ್ಲಿಯವರೆಗೂ ನೀವು ಅಲ್ಲೇ ಇರ್ತೀರ. ನೀವು ಮುಂದೆ ಹೋಗಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂದರೆ ಕೆಲವು ಜನರನ್ನು, ಕೆಲವು ಪರಿಸ್ಥಿತಿಗಳನ್ನು ಎದುರಿಸಲೇಬೇಕಾಗತ್ತೆ. ಒಂದು ಹೋರಾಟ ಅಂತೂ ನಿಮ್ಗೆ ಇದ್ದೇ ಇರುತ್ತೆ. ಯಾಕಂದರೆ ಅದು ನಿಮ್ಮನ್ನು ಪರೀಕ್ಷೆಯೂ ಮಾಡ್ಬೋದು. ಹಾಗೆ ಕೆಲವೊಂದು ಸಾರಿ ಒಂದು ಒಳ್ಳೆಯದನ್ನು ಕೊಡಬೇಕಾದ್ರೆ, ವಿಶೇಷವಾದದ್ದನ್ನು ಕೊಡಬೇಕಾದ್ರೆ ನಿಮ್ಮನ್ನು ಪರೀಕ್ಷೆ ಕೂಡ ಮಾಡುತ್ತೆ. ಆ ಒಂದು ವಿಶೇಷವಾದ ಜೀವನ ಆಗಿರ್ಬೋದು, ಆರಿಸಿಕೊಂಡ ಒಂದು ಯಾವೆಲ್ಲ ಒಂದು ವಿಚಾರಗಳಲ್ಲಿ ನೀವು ಒಂದು ಒಳ್ಳೇದು ಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ ಅದು. ಹಾಗಾಗಿ ನೀವಿಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂದರೆ ಕೆಲವೊಂದು ಸಾರಿ ಸಂಘರ್ಷಗಳನ್ನು ಎದುರಿಸಲೇಬೇಕಾಗತ್ತೆ. ಇಲ್ಲಾಂದರೆ ಇರೋದನ್ನೇ ಒಪ್ಕೊಂಡು ಅಲ್ಲೇ ಇರಬೇಕಾಗತ್ತೆ ಅನ್ನೋ ರೀತಿಲಿ. ಹಾಗಾಗಿ ನಿಮ್ಮ ಮನಸ್ಥಿತಿ ಒಂದು ಸ್ವತಂತ್ರತೆಯನ್ನು ಬಯಸ್ತಾ ಇದೆ ಅಂದರೆ ನೀವು ಮುಂದೆ ಹೆಜ್ಜೆ ಇಟ್ಟಾಗ ಗುರುವಿನ ದಯೆ ಇದೆ, ಹಾಗೆ ರಕ್ಷಣೆ ಇದೆ, ಮಾರ್ಗದರ್ಶನ ಇದೆ. ನಾನು ಮುಂದೆ ಹೋಗೇ ಹೋಗ್ತೀನಿ, ಒಂದು ಕೆಲಸವನ್ನು ಮಾಡೇ ಮಾಡ್ತೀನಿ, ಒಂದು ಹಣ ಸಂಪಾದನೆ ಮಾಡ್ತೀನಿ, ಅದರಿಂದ ನನ್ನ ಕುಟುಂಬವನ್ನು ಚೆನ್ನಾಗಿ ಇಡ್ತೀನಿ ಅನ್ನೋ ರೀತಿಲಿ ನಿಮ್ಮ ಒಂದು ಪ್ರಯಾಣ ಈಗ ಶುರುವಾಗಿದೆ. ತಡವಾಗಿಯೇ ಶುರುವಾಗಿದೆ, ಇಲ್ಲ ಅಂತಲ್ಲ. ಆದರೆ ನೀವು ಬಯಸಿದ್ದು ನಿಮಗೆ ಸಿಕ್ಕೇ ಸಿಗುತ್ತೆ. ಯಾವುದೂ ಕೂಡ ಪ್ರಾಮಾಣಿಕ ಪ್ರಯತ್ನ ವ್ಯರ್ಥ ಆಗೋದಿಲ್ಲ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ನಿಮಗೆ ಹದಿನಾಲ್ಕರಿಂದ ಇಪ್ಪತ್ತೆಂಟು ದಿನಗಳಲ್ಲಿ ಒಂದು ಚಲನವಲನ ಕಾಣಿಸುತ್ತೆ. ಧೈರ್ಯವನ್ನು ಇಟ್ಕೊಳ್ಳಿ. ನಿಮ್ಮ ಎನರ್ಜಿ ಸರಿಯಾದ ಕಡೆ ಜೋಡಣೆ ಆಗ್ತಾ ಇದೆ. ಅಂದರೆ ಒಂದು ಒಳ್ಳೆಯ ಸೋಲ್ ಎನರ್ಜಿಗಳು ನಿಮಗೆ ಕನೆಕ್ಟ್ ಆಗ್ತಾ ಇದೆ. ಈಗ ನಿಮ್ಮ ಎನರ್ಜಿ ಇದೆಯಲ್ಲ ಅದು ವ್ಯರ್ಥ ಆಗ್ತಾ ಇಲ್ಲ, ಅದು ಸರಿಯಾದ ಜಾಗಕ್ಕೆ ಹೋಗಿ ರೀಚ್ ಆಗ್ತಾ ಇದೆ. ಹಾಗಾಗಿ ನಿಮಗೆ ಸರಿಯಾದ ಒಂದು ಮಾರ್ಗದರ್ಶನ ಸಿಗ್ಬೋದು, ಹಾಗೆ ಸಹಾಯ ಸಿಗ್ಬೋದು, ಹಾಗೆ ನೀವು ಅಂದ್ಕೊಂಡಿದ್ದ ವಿಚಾರಗಳಲ್ಲಿ ಪರಿವರ್ತನೆ ಕೂಡ ಸಿಗ್ಬೋದು. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಮೇಜರ್ ಗುಡ್ ನ್ಯೂಸ್ ಸಿಗಲಿಕ್ಕೆ ಹೊರಟಿದೆ. ಅದು ಕೂಡ ಮುಂದಿನ ಒಂದು ಅಥವಾ ಎರಡು ತಿಂಗಳಲ್ಲಿ. ಅಂದರೆ ನೀವು ವಿದೇಶಕ್ಕೆ ಹೋಗಬೇಕು ಅಂತೇಳಿ ಕನಸು ಕಟ್ಕೊಂಡಿದ್ದೀರಲ್ಲ, ಆ ಕನಸು ನನಸಾಗತ್ತೆ. ಹಾಗೆ ಒಂದು ಮುಖ್ಯವಾದ ಶುಭ ಸುದ್ದಿ ನಿಮಗೆ ಸಿಗತ್ತೆ. ಇದು ನಿಮ್ಮ ಜೀವನದ ದಿಕ್ಕನ್ನು ಬಹಳ ಮಟ್ಟಿಗೆ ಬದಲಾಯಿಸುತ್ತೆ ಅನ್ನೋ ರೀತಿಲಿ ಕೆಲವರ ಎನರ್ಜಿ ಪ್ರಕಾರ ಇವತ್ತಿನ ಒಂದು ರೀಡಿಂಗಲ್ಲಿ ಈ ಎನರ್ಜಿ ಕನೆಕ್ಟ್ ಆಗ್ತಾಯಿದೆ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ.
ಹೊಸ ಕೆಲಸ ಸಿಗ್ಬೋದು, ಹಾಗೆ ಸಂಬಂಧದಲ್ಲಿ ಸುಧಾರಣೆ ಆಗತ್ತೆ, ಹಣ ಸಂಪತ್ತಿನ ವೃದ್ಧಿ ಆಗತ್ತೆ, ಕುಟುಂಬದಲ್ಲಿ ಶಾಂತಿ, ಮನಸ್ಸಿನಲ್ಲಿ ಹಗುರವಾದ ಒಂದು ಹೊಸ ಪ್ರಾರಂಭ ಶುರುವಾಗತ್ತೆ ಅನ್ನೋ ರೀತಿಲಿ ಒಂದು ಜೀವನದ ತಿರುವು ನಿಮ್ಮ ಜೀವನದಲ್ಲಿ ಬಹಳ ಬೇಗನೆ ಶುರುವಾಗತ್ತೆ. ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸು ಅನೇಕ ರೀತಿಯ ಗೊಂದಲಗಳಿಂದ ಈಗ ಮುಕ್ತವಾಗ್ತಾ ಇದೆ. ಒಂದೊಂದೇ ಹೊಸ ಅಧ್ಯಾಯವನ್ನು ಬರ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಲಿ ನಿಮಗೆ ಈ ಸಮಯದಲ್ಲಿ ಫೀಲ್ ಆಗ್ತಿದೆ. ನಿಮ್ಮ ಭವಿಷ್ಯವನ್ನು ಉತ್ತಮವಾಗಿ ರೂಪಿಸ್ಕೊಳ್ಬೇಕು ಅನ್ನುವ ಆಸೆ ನಿಮಗಿದೆ, ಆದರೆ ಒಂದು ಪ್ರಮುಖವಾದ ಒಂದು ಭಯ ನಿಮ್ಮನ್ನು ಈ ಸಮಯದಲ್ಲಿ ತಡೀತಾ ಇದೆ. ಈ ಭಯ ಯಾವ ರೀತಿ ಇದೆ ಅಂದರೆ, ಒಂದು ಕಳೆದು ಹೋದ ಅವಕಾಶದಿಂದ ಆಗಿರ್ಬೋದು, ಇಲ್ಲ ನೋವುಗಳು, ಹಾಗೆ ತಪ್ಪಾದ ಭಾವನೆಗೆ ಸ್ಪಂದಿಸಿದ್ದಾಗಿರಬಹುದು. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಈ ಭಯದಿಂದ ನಿಮ್ಮ ಭವಿಷ್ಯವನ್ನು ನೀವು ರೂಪಿಸ್ಕೊಳ್ಳೋ ವಿಚಾರವನ್ನು ತಡೆ ಹಿಡಿತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಆ ಭಯ ಬಿಡ್ತಾ ಇದ್ದಂತೆ ನಿಮ್ಮ ಮಾರ್ಗ ವೇಗವಾಗಿ ತೆರೆಯುತ್ತೆ. ನಿಮಗೆ ಆ ಭಯ ಕಾಡ್ತಾ ಇದ್ದರೆ ಗುರುವಿನ ಶರಣದಲ್ಲಿ ಹೋಗಿ ಖಂಡಿತವಾಗಿ ಅಲ್ಲಿಂದ ನಿಮಗೆ ಒಂದು ಬದಲಾವಣೆ ಸಿಗುತ್ತೆ. ಹಾಗೆ ಒಂದು ನಕಾರಾತ್ಮಕತೆ ಅನ್ನೋದು ದೂರವಾಗತ್ತೆ. ಅಂದರೆ ನೀವು ಒಂದು ಕ್ಲೈನ್ಸ್ ಆಗ್ತೀರಾ ನಿಮ್ಮ ಒಂದು ನೆಗೆಟಿವ್ ವಿಚಾರಗಳಿಂದ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನಿಮ್ಮ ಸ್ಪಿರಿಚುವಲ್ ಪ್ರೊಟೆಕ್ಷನ್ ಸ್ಟ್ರಾಂಗ್ ಇದೆ, ಹಾಗಾಗಿ ನಿಮ್ಮ ಮೇಲೆ ಒಂದು ದೊಡ್ಡ ಆತ್ಮೀಯ ರಕ್ಷಣಾ ಶಕ್ತಿ ಕೆಲಸ ಮಾಡ್ತಾ ಇದೆ. ಅದು ಗುರುವಿನದ್ದಾಗಿರ್ಬೋದು, ದೇವತೆಗಳದ್ದಾಗಿರ್ಬೋದು, ಹಾಗೆ ನಿಮ್ಮ ಪೂರ್ವಜರದ್ದಾಗಿರ್ಬೋದು, ಹಾಗೆ ನಿಮ್ಮ ಹಿಂದಿನ ಜನ್ಮದ ಪುಣ್ಯ ಕರ್ಮಗಳದ್ದಾಗಿರ್ಬೋದು. ಈ ಸಮಯದಲ್ಲಿ ಆಧ್ಯಾತ್ಮಿಕವಾಗಿ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ನಿಮ್ಮ ಧ್ಯಾನ, ಪ್ರಾರ್ಥನೆ, ಜಪ, ಪೂಜೆ, ವ್ರತ ಇವೆಲ್ಲ ಏನು ಮಾಡ್ತಾ ಇದ್ದಾರಲ್ಲ ಒಂದು ಸಂಕಲ್ಪದ ಆಧಾರದ ಮೇಲೆ, ಇವೆಲ್ಲವೂ ಈಗ ತುಂಬ ಬಲವಾಗಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ. ನಿಮ್ಮ ಔರ ತುಂಬ ಶುದ್ಧವಾಗ್ತಾ ಇದೆ, ನಿಮ್ಮ ಪ್ರಭಾಮಂಡಲ ಜಾಗೃತವಾಗಿದೆ, ಕೆಲವು ನಿರ್ಧಾರಗಳನ್ನು ತಗೊಳ್ಳೋ ಅಷ್ಟು ಸಮರ್ಥರಾಗಿದ್ದೀರಾ. ಹಾಗೆ ಯಾವುದು ತಪ್ಪು ಯಾವುದು ಸರಿ ಅನ್ನೋ ನಿರ್ಧಾರವನ್ನು ಮಾಡ್ತಾ ಇದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ನೀವು ಒಂಟಿಯಲ್ಲ, ಅಂದರೆ ಒಬ್ಬರೇ ಹೋರಾಟ ಮಾಡ್ತಾ ಇದ್ದೀವಿ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ನಿಮ್ಮ ಹಿಂದೆ ದೈವೀ ಶಕ್ತಿಗಳೇ ಇದ್ದಾವೆ, ಗುರುವಿನ ಮಾರ್ಗದರ್ಶನ ಇದೆ, ಹಿಂದೆ ನೆರಳಿನಂತೆ ಅವ್ರು ಕಾಪಾಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಗುರುಬಲ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದ ಒಂದು ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ಹಾಗೆ ಯಾವ ವಿಚಾರದಲ್ಲಿ ಸಿಕ್ಕಾಕೊಂಡಿದ್ದೀರಾ, ಒಂದು ಕೋರ್ಟ್ ಕೇಸ್ ಇರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ವೈಯಕ್ತಿಕ ಸಂಬಂಧಗಳಲ್ಲಿ ಏನೋ ಒಂದು ರೀತಿಯ ಕೊರತೆ ಕಾಡ್ತಾ ಇದೆಯಲ್ಲ, ಆ ಎಲ್ಲ ವಿಚಾರಗಳಿಂದ ನಿಮಗೆ ಸ್ವತಂತ್ರತೆ ಸಿಗುತ್ತೆ. ಹಳೆಯ ನೆನಪುಗಳಿಂದ ಮತ್ತು ನೋವುಗಳಿಂದ ಬಿಡುಗಡೆ ಸಿಗುತ್ತೆ. ಹಾಗೆಯೇ ಕೆಲವೊಬ್ಬರ ಎನರ್ಜಿ ಪ್ರಕಾರ ನಿಮ್ಮ ಜೀವನದಲ್ಲಿ ಹಿಂದೆ ಈಗ ನೋವು, ತಪ್ಪರ್ಥ, ಮೋಸ, ನಿರಾಶೆ, ಭಯ ಇವು ಇನ್ನೂ ಮನಸ್ಸಿನ ಆಳದಲ್ಲಿ ಉಳಿದಿವೆ. ಆ ಒಂದು ಹಳೆಯ ನೆನಪನ್ನು, ನೆರಳನ್ನು ನೀವು ತೆಗೆಯದ ಹೊರತು ನಿಮ್ಮ ಜೀವನದಲ್ಲಿ ಹೊಸದೊಂದು ಗುಣಮುಖತೆ ಕಾಣೋದಿಲ್ಲ. ಈಗಾಗಲೇ ನೀವು ಜೀವನದಲ್ಲಿ ತುಂಬ ನೊಂದಿದ್ದೀರಾ, ಹಾಗಂತ ಅದೇ ಚಿಂತೆಗಳೊಂದಿಗೆ ನೀವು ಮುಂದೆ ಸಾಗ್ತಾ ಹೋದರೆ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ನೀವು ತೆರೆದುಕೊಳ್ಳಲು ಸಾಧ್ಯವಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ಗೈಡೆನ್ಸ್ ಮಾಡ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ನೀವು ಆದಷ್ಟು ಬೇಗನೆ ಒಂದು ತೀರ್ಮಾನವನ್ನು ತಗೊಳ್ಬೇಕು. ನಿಮ್ಮ ಒಂದು ಹೃದಯ ಚಕ್ರದ ಒಂದು ಶುದ್ಧೀಕರಣ ನಡೀತಾ ಇದೆ, ಅಂದರೆ ಅದು ಕ್ಲೈನ್ಸ್ ಆಗ್ತಾ ಇದೆ. ಹಾಗಾಗಿ ನಿಮ್ಮ ಹಳೆಯ ಗಾಯಗಳನ್ನು, ಅಂದರೆ ಚಿಂತೆಗಳನ್ನು ನೀವು ಬಿಡಲು ನಿಮ್ಮ ಹೃದಯ ಈಗ ಸಿದ್ಧವಾಗಿದೆ. ಆದರೆ ನೀವು ಪ್ರಾಮಾಣಿಕ ಪ್ರಯತ್ನ ಪಡಬೇಕು. ಅದರೊಂದಿಗೆ ನೀವು ಅಂಟಿಕೊಂಡಾಗ ನಿಮ್ಮ ಹೃದಯ ಕೂಡ ಕೆಲವೊಂದು ಸರಿ ನಿಮಗೆ ಸ್ಪಂದಿಸೋದಿಲ್ಲ. ಆಗ ಮಾನಸಿಕವಾಗಿ, ದೈಹಿಕವಾಗಿ ಅನೇಕ ರೀತಿಯ ನೋವುಗಳಿಗೆ ನೀವು ಒಳಗಾಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಹೃದಯದ ಶುದ್ಧೀಕರಣ ನಡೀತಾ ಇದೆ. ನೀವು ಈ ಸಮಯದಲ್ಲಿ ಅದಕ್ಕೆ ಸ್ಪಂದಿಸಬೇಕು. ಅಂದರೆ ನಿಮ್ಮೊಳಗೆ ಹೊಸ ಖಾಲಿ ಜಾಗ ಸ್ಪಷ್ಟವಾಗ್ತಾ ಇದೆ. ಅದನ್ನು ಬ್ರಹ್ಮಾಂಡ ಅಂದರೆ ಗುರುವಿನ ಶಕ್ತಿಗಳೊಂದಿಗೆ, ದೈವ ಶಕ್ತಿಗಳೊಂದಿಗೆ ಹೊಸ ಸಂತೋಷದಿಂದ ನೀವು ತುಂಬಬೇಕು. ಆಗ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ, ದಾರಿ ತೆರೆದುಕೊಳ್ಳುತ್ತೆ ಎಲ್ಲದಕ್ಕೂ. ಇಲ್ಲಿ ಗುರುವಿನ ಆಶೀರ್ವಾದ ಬಲ ನಿಮ್ಮ ಜೀವನದಲ್ಲಿ ಎಷ್ಟಿದೆ ಅಂದರೆ ಮುಂದಿನ ಇಪ್ಪತ್ತೊಂದು ದಿನಗಳಲ್ಲಿ ನಿಮ್ಮ ಎನರ್ಜಿ ನೀವು ಕಾಣುವಂತೆ ಹಗುರವಾಗುತ್ತೆ. ಅಂದರೆ ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಹಾಗೆ ಕೆಲವೊಂದು ನೆಗೆಟಿವಿಟಿ ವಿಚಾರಗಳಿಂದ, ಅಂತಹ ಜನರಿಂದ ಹೊರಗೆ ಬರ್ತೀರಾ, ಸರಿಯಾದ ನಿರ್ಧಾರಗಳನ್ನು ತಗೊಳ್ತೀರಾ. ನಿಮ್ಮ ಹೃದಯದಲ್ಲಿ ಹೊಸ ಬೆಳಕು, ಹೊಸ ಆಸೆ ಹುಟ್ಟುತ್ತೆ. ಮತ್ತೊಮ್ಮೆ ಖಂಡಿತವಾಗಿ ಅದನ್ನು ಪೂರೈಸಿಕೊಳ್ಳುವಲ್ಲಿ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಅದಕ್ಕೆ ಗುರುವಿನ ಬಲ ತುಂಬಾ ಇದೆ. ಕೆಲವರ ಎನರ್ಜಿ ಪ್ರಕಾರ ನಿಮ್ಮ ಹಳೆಯ ನೋವುಗಳು ಈಗ ರಿಲೀಸ್ ಆಗಿವೆ. ನೀವು ಹೊಸ ಅಧ್ಯಾಯಕ್ಕೆ ಕಾಲಿಡ್ತಾ ಇದ್ದೀರಾ. ಭವಿಷ್ಯ ಪ್ರಕಾಶಮಾನವಾಗಿದೆ, ಮನಸ್ಸು ಹಗುರವಾಗಿದೆ, ನಿಮ್ಮ ದಾರಿ ಈಗ ಸ್ವಚ್ಛವಾಗಿದೆ, ಹಾಗೆ ಸ್ಪಷ್ಟವಾಗಿದೆ. ಮುಂದೆ ಹೋಗಿ ನಾನು ನಿಮಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ನೀವೇನು ಕನಸನ್ನು ಕಂಡಿದ್ದೀರಲ್ಲ ಜೀವನದಲ್ಲಿ, ಹಾಗಾಗಬೇಕು, ಈ ರೀತಿನೇ ನಾನು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಬೇಕು, ಒಳ್ಳೆಯ ಉದ್ದೇಶದೊಂದಿಗೆ ಸಾಗಬೇಕು, ನನ್ನ ಮಕ್ಕಳಲ್ಲಿ ನಾನು ಒಂದು ಒಳ್ಳೆಯ ಸಂಸ್ಕಾರವನ್ನು ನೋಡಬೇಕು ಅಂತೇಳಿ ಏನು ಬಯಸ್ತಾ ಇದ್ದೀರಲ್ಲ, ಆ ಕನಸುಗಳನ್ನು ಯಾವತ್ತಿಗೂ ಕೂಡ ನೀವು ಮರಿಬಾರ್ದು. ಅದ್ರ ಬಗ್ಗೆ ಮ್ಯಾನಿಫೆಸ್ಟ್ ಮಾಡ್ತಾನೆ ಇರಬೇಕು. ಅದು ಖಂಡಿತವಾಗಿ ಈ ಬ್ರಹ್ಮಾಂಡ ಕೇಳ್ತಾ ಇದೆ. ಅಂದರೆ ನೀವು ಯಾವ ರೀತಿ ಹೇಳ್ತಾ ಇದ್ದೀರಲ್ಲ, ಅದು ಗುರುವಿನಲ್ಲಾಗಿರ್ಬೋದು, ಹಾಗೆ ನೀವು ನಂಬಿದ ದೇವರುಗಳಲ್ಲಾಗಿರ್ಬೋದು, ಯಾವ ರೀತಿ ಒಂದು ಮೌನದಲ್ಲಿ ಒಂದು ಆಸೆಯನ್ನು ವ್ಯಕ್ತಪಡಿಸ್ತಾ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಅದರ ಒಂದು ಸಿದ್ಧತೆ ನಡೀತಾ ಇದೆ. ಹಾಗಾಗಿ ನೀವು ಯಾವಾಗಲೂ ಒಳ್ಳೆಯದನ್ನೇ ಬಯಸ್ತಾ ಒಳ್ಳೆಯದನ್ನೇ ಮ್ಯಾನಿಫೆಸ್ಟ್ ಮಾಡಬೇಕು. ಪದೇ ಪದೇ ಮಕ್ಕಳನ್ನು ಬೈಬಾರ್ದು, ಇನ್ನೊಬ್ಬರ ಜೊತೆ ಹೋಲಿಸ್ಬಾರ್ದು, ತೆಗಳಬಾರ್ದು. ಈ ಸಮಯದಲ್ಲಿ ನಿಮ್ಮ ಬಗ್ಗೆನೇ ನೀವೊಂದು ಜಡ್ಜ್ ಮಾಡಬೇಡಿ. ಹಳೆಯ ನಿಯಮಗಳು, ಇತರರ ಮಾತುಗಳು ಯಾವುದೇ ಏನೇ ಒಂದು ರೀತಿಯಲ್ಲಿ ನಿಮಗೆ ನೋವು ಕೊಡ್ತಾ ಇದ್ದಾವೆ ಅಂದರೂ ಆಗ ಆ ಸಮಯದಲ್ಲಿ ನಿಮ್ಮ ಒಂದು ದುರ್ಬಲತೆಯ ಬಗ್ಗೆ ನೀವು ಜಡ್ಜ್ ಮಾಡ್ಕೊಳ್ಬೇಡಿ. ನಿಮ್ಮಿಂದನೂ ಕೂಡ ಒಂದು ಒಳ್ಳೆಯದಾಗಲಿಕ್ಕೆ ಸಾಧ್ಯ ಇದೆ. ಅದರ ಬಗ್ಗೆ ನೀವು ಯೋಚಿಸಿ ಯೋಜಿಸಿ. ಕೆಲವರ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಸು ಈಗ ಹಕ್ಕಿಯಂತೆ ಹಾರಲು ಸಿದ್ಧವಾಗಿದೆ. ನೀವು ಯಾರಿಗೂ ಕೂಡ ಸಾಬೀತುಪಡಿಸಬೇಕು ಅಂತ ಏನಿಲ್ಲ. ನಾನು ಸರಿಯಾದ ಉದ್ದೇಶದೊಂದಿಗೆ ಸಾಕ್ತಾ ಇದ್ದೀನಿ ಅನ್ನುವ ರೀತಿಲಿ ನೀವು ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದೀರಾ. ಅಹಂಕಾರ ಪಡ್ತಾ ಇಲ್ಲ, ಅಹಂ ಪಡ್ತಾ ಇಲ್ಲ. ಆದರೆ ನಿಮ್ಮ ಒಂದು ಪ್ರಾಮಾಣಿಕತ್ವದ ಬಗ್ಗೆ ನಿಮಗೆ ಬಲವಾಗಿ ನಂಬಿಕೆ ಇದೆ. ಅದನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿದರೆ ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದನ್ನು ನೀವು ಆದಷ್ಟು ಬೇಗನೆ ಪಡ್ಕೊಳ್ತೀರಾ. ಹಾಗೆ ಕೆಲವರ ವಿಚಾರದಲ್ಲಿ ಬೇರೆಯವರು ಹೇಳಿದ್ದು ಸತ್ಯ ಅಂತ ಹೇಳಿ ನಂಬೋ ಅಗತ್ಯ ಇಲ್ಲ. ನಿಮ್ಮೊಳಗಿನ ಧ್ವನಿಯನ್ನು ನೀವು ಕೇಳಿ, ಅದು ನಿಮಗೆ ನಿಜವಾಗಿ ಹೇಳುತ್ತೆ. ಹಾಗೆ ಕೆಲವು ವಿಚಾರಗಳಲ್ಲಿ ಸ್ಪಷ್ಟತೆಯನ್ನು ಕೂಡ ನೀಡುತ್ತೆ. ನಿಮ್ಮನ್ನು ಯಾರು ನಿರಂತರವಾಗಿ ಜಡ್ಜ್ ಮಾಡ್ತಾ ಇದ್ದಾರಲ್ಲ, ಅವರ ಚಿಂತನೆಗಳು ಈಗ ನಿಧಾನವಾಗಿ ಮೌನವಾಗ್ತಾ ಇದ್ದಾವೆ. ನಿಮ್ಮ ಬೆಲೆ, ನಿಮ್ಮ ಸಾಮರ್ಥ್ಯ, ನಿಮ್ಮ ಒಂದು ಒಳ್ಳೆಯತನ ಅವರಿಗೆ ಅರ್ಥ ಆಗ್ತದೆ. ಹಾಗಾಗಿ ಅವರೇ ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ. ನಿಮ್ಮ ಶತ್ರುಗಳು ನಿಮ್ಮ ವಿರುದ್ಧ ಎಂಥದ್ದೇ ಒಂದು ಸಂಚು ನಡೆಸ್ತಾ ಇದ್ದಾರೆ ಅಂದರೂ ಕೂಡ ಈ ಸಮಯದಲ್ಲಿ ನೀವು ಗುರುವಿನ ಶರಣದಲ್ಲಿದ್ದೀರಾ. ಹಾಗಾಗಿ ಅವರು ಏನೇ ಒಂದು ಪ್ರಯೋಗ ಮಾಡಿದರೂ ಕೂಡ ಅದು ತಿರುಗುಬಾಣವಾಗಿ ಅವರನ್ನೇ ಹೋಗಿ ಸೇರುತ್ತೆ. ಅಷ್ಟರ ಮಟ್ಟಿಗೆ ದೈವಬಲ, ಗುರುಬಲ ನಿಮ್ಮ ಪರವಾಗಿ ಇದೆ. ಹಾಗೆ ನಿಮ್ಮ ಒಂದು ಆತ್ಮವಿಶ್ವಾಸ ಆಗಿರ್ಬೋದು, ಸಕಾರಾತ್ಮಕ ಯೋಜನೆಗಳು ಯೋಚನೆಗಳು ನಿಮ್ಮನ್ನು ರಕ್ಷಣಾ ಒಂದು ಸುರಕ್ಷತಾ ಕವಚದಲ್ಲಿ ಇಟ್ಟಿದ್ದಾವೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ.
ನಿಮ್ಮ ಉದ್ದೇಶಗಳು ಈಗ ಬದಲಾಗ್ತಾ ಇರೋದ್ರಿಂದ ಈ ಸಮಯದಲ್ಲಿ ಶಾಂತವಾಗಿದ್ದೀರಾ, ಆದರೆ ಕೆಲವು ಸತ್ಯಗಳು ನಿಮಗೆ ಸ್ಪಷ್ಟವಾಗ್ತಾ ಇದ್ದಾವೆ. ಅದರ ಪ್ರಕಾರ ನೀವು ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಈ ಪ್ರಕೃತಿ ನಿಮಗೆ ಸಹಾಯ ಮಾಡ್ತದೆ. ಈ ಪ್ರಕೃತಿ ನಿಮ್ಮ ಪರವಾಗಿ ಇಲ್ಲಿ ಕೆಲಸ ಮಾಡ್ತದೆ. ನೀವು ಪ್ರಕೃತಿಗೆ ಸಹಾಯ ಮಾಡಿದ್ದೀರಾ, ಅದಕ್ಕೆ ಪ್ರತಿಯಾಗಿ ಅದು ನಿಮ್ಮ ಜೀವನಕ್ಕೆ ಏನೆಲ್ಲ ಬೇಕು ಅನ್ನೋ ರೀತಿಲಿ ಒಂದು ಸಕಾರಾತ್ಮಕ ಎನರ್ಜಿಯನ್ನು ನಿಮಗೆ ನೇರವಾಗಿ ಕೊಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ನನ್ನಿಂದ ಅದಾಗೋದಿಲ್ಲ, ನನ್ನಲ್ಲಿ ತುಂಬ ದುರ್ಬಲತೆ ಇದೆ, ನನಗೆ ತುಂಬ ಹುಷಾರಿರೋದಿಲ್ಲ, ಪದೇ ಪದೇ, ಇಲ್ಲ ಏನೋ ಒಂದು ರೀತಿಲಿ ಕಸಿ ಬಿಸಿ ಆಗುತ್ತೆ, ಗೊಂದಲ ಆಗುತ್ತೆ, ಭಯ ಆಗುತ್ತೆ, ಅದೆಲ್ಲವನ್ನು ಬಿಡುವ, ಅಂದರೆ ಅದೆಲ್ಲ ರೀತಿಲಿ ನಿಮ್ಮನ್ನು ನೀವು ಜಡ್ಜ್ ಮಾಡ್ಕೊಳ್ಳೋದನ್ನು ಬಿಡಲೇಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಇಂಥ ವಿಚಾರಗಳಿಂದ ನಿಮ್ಮನ್ನು ನೀವು ಕಟ್ಟಾಕೊಂಡಿದ್ದೀರಾ, ಹೆದರ್ತಾ ಇದ್ದೀರಾ, ಅಂದರೆ ಅಂಥ ವಿಚಾರಗಳಲ್ಲೇ ಹೆಚ್ಚು ನೀವು ಗಮನವನ್ನು ಹರಿಸ್ತಾ ಇದ್ದೀರಾ. ಹಾಗಾಗಿ ನೀವು ತುಂಬ ಕಠಿಣವಾದ ಪರಿಸ್ಥಿತಿಗಳನ್ನು ಎದುರಿಸಲು ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ನೀವು ನಿಮ್ಮನ್ನು ಜಡ್ಜ್ ಮಾಡ್ಕೊಳ್ಳೋದನ್ನು ಬಿಡಬೇಕು. ನೀವು ತುಂಬ ಚೆನ್ನಾಗಿದ್ದೀರಾ, ಹಾಗೆ ತುಂಬ ಆತ್ಮವಿಶ್ವಾಸವನ್ನು ಹೊಂದಿದ್ದೀರಾ, ಹಾಗೆ ನಿಮ್ಮಲ್ಲೂ ಕೂಡ ನನ್ನ ಅಂಶವಿದೆ, ನಿಮ್ಮಿಂದ ಎಲ್ಲವೂ ಸಾಧ್ಯ. ಕ್ಷಮಿಸುವ ಗುಣವನ್ನು ಹೊಂದಿ ನೀವು ಕ್ಷಮಿಸ್ತಾ ಮುಂದೆ ಹೋಗ್ತಾ ಹೋಗಿ ಖಂಡಿತವಾಗಿಯೂ ಯಶಸ್ಸು ಅನ್ನೋದು ನಿಮ್ಮ ಕಡೆ ಬರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ನಿಮ್ಮ ಒಂದು ಸತ್ಯ ನಿಮ್ಮ ಕೈಯಲ್ಲೇ ಇದೆ. ಹಾಗಾಗಿ ಇತರರ ಮಾತು ಈಗ ನಿಮಗೆ ತುಂಬ ಗೊಂದಲ ಉಂಟು ಮಾಡ್ತಾ ಇಲ್ಲ, ಭಯ ಬೀಳಿಸ್ತಾ ಇಲ್ಲ, ಹಾಗೆ ನಿಮ್ಮನ್ನು ನಕಾರಾತ್ಮಕತೆ ಕಡೆ ಎಳಿತಾ ಇಲ್ಲ. ಈಗ ನೀವು ನಿಮ್ಮ ಒಂದು ಸತ್ಯವನ್ನು ಅರ್ತಿದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಸ್ಪಷ್ಟವಾಗಿ ತೀರ್ಮಾನಗಳನ್ನು ತಗೊಳ್ಳೋಷ್ಟು ಯೋಚನೆಯನ್ನು ಮಾಡ್ತಾ ಇದ್ದೀರಾ. ನಿಮ್ಮ ಮನಸ್ಸಿಗೆ ಈಗ ಒಂದು ಸಮತೋಲನ ಬರ್ತಾ ಇದೆ. ಸ್ವಾತಂತ್ರ್ಯ, ಶಾಂತಿ, ಸ್ಪಷ್ಟತೆ ಇವೆಲ್ಲ ಈಗ ನಿಮಗೆ ತುಂಬಾ ಬಲ ಕೊಡ್ತಾ ಇದ್ದಾವೆ, ಸಹಾಯ ಮಾಡ್ತಾ ಇದ್ದಾವೆ. ಜೀವನದಲ್ಲಿ ಹೇಗೆ ನಾನು ಸ್ಪಷ್ಟವಾಗಿ ಸತ್ಯವಾದ ಒಂದು ಮಾರ್ಗದರ್ಶನದೊಂದಿಗೆ ಸಾಗಬೇಕು ಅನ್ನೋ ರೀತಿಲಿ ಈಗ ನೀವು ಒಂದು ದಾರಿಯನ್ನು ಕಂಡುಕೊಂಡಿದ್ದೀರಾ. ಆ ದಾರಿ ನಿಮ್ಮನ್ನು ಗೆಲುವಿನತ್ತನೇ ಒಯ್ತಾ ಇದೆ. ನಿಮ್ಮನ್ನು ನೀವೇ ತೀರ್ಪು ಮಾಡಬೇಡಿ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಹಿಂದಿನ ನಿಮ್ಮ ಜೀವನದಲ್ಲಿ ಏನೆಲ್ಲ ಒಂದು ತಪ್ಪುಗಳಾಗಿದ್ವೋ, ಒಂದು ದುರ್ಬಲತೆ ಕಾಡಿತ್ತೋ ಅವೆಲ್ಲವೂ ನಿಮ್ಮನ್ನು ಹೀಲ್ ಮಾಡಿದ್ದಾವೆ ಒಂದಲ್ಲ ಒಂದು ರೀತಿಲಿ. ಅಂದರೆ ನೀವು ಧೈರ್ಯವಾಗಿ ಮುಂದೆ ಹೋಗಲಿಕ್ಕೆ ಸಹಾಯ ಮಾಡಿದ್ದಾವೆ, ಪರಿವರ್ತನೆ ಕೊಟ್ಟಿದ್ದಾವೆ. ಹಾಗೆ ಯಾರು ಏನು ಎತ್ತ ಅಂತೇಳಿ ಅರ್ಥ ಮಾಡ್ಕೊಳ್ಳೋಕ್ಕೆ ಕೆಲವು ಅವಕಾಶಗಳನ್ನು ಅನುಭವಗಳ ಮೂಲಕ ತಂದುಕೊಟ್ಟಿದ್ದಾವೆ. ಹಾಗಾಗಿ ನೀವು ಹಿಂದಿನ ವಿಚಾರಗಳನ್ನು ಮನಸ್ಸಲ್ಲಿಟ್ಕೊಂಡು ಅವುಗಳ ಆಧಾರದ ಮೇಲೆ ಯಾರನ್ನೂ ತೀರ್ಪು ಮಾಡಬೇಡಿ, ನಿಮ್ಮನ್ನು ಕೂಡ ಜಡ್ಜ್ ಮಾಡ್ಕೊಳ್ಬೇಡಿ. ಕೆಲವರ ಎನರ್ಜಿ ಪ್ರಕಾರ ನೀವು ಹುಡುಕುತ್ತಿರುವ ಒಂದು ಸ್ವಾತಂತ್ರ್ಯ ಆಗಿರ್ಬೋದು, ಒಂದು ಒಳ್ಳೆಯತನ ಆಗಿರ್ಬೋದು, ಒಳ್ಳೆಯ ಉದ್ದೇಶ ಆಗಿರ್ಬೋದು, ಒಳ್ಳೆಯ ಜನರಾಗಿರ್ಬೋದು, ಇಲ್ಲ ಏನು ನ್ಯಾಯ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದಾರಲ್ಲ, ಆ ವಿಚಾರದಲ್ಲಿ ನೀವು ಜೋರಾಗಿ ಕೂಗೋದ್ರಿಂದ, ಯೋಚಿಸೋದ್ರಿಂದ, ಇಲ್ಲ ಒಂದು ರೀತಿಲಿ ನೀವು ನಿಮಗೆ ನೋವು ಕೊಡೋದ್ರಿಂದ ಆ ವಿಚಾರಗಳಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ವಿಚಾರಗಳನ್ನು ನೀವು ಇಗ್ನೋರ್ ಮಾಡಬೇಕು, ಬಿಟ್ಕೊಡ್ಬೇಕು, ಅಂದರೆ ಅಂಟ್ಕೊಳ್ಬಾರ್ದು. ಆಗಲೇ ನಿಮ್ಮ ಜೀವನದಲ್ಲಿ ಅವೆಲ್ಲವೂ ನಿಮಗೆ ನೋವು ಕೊಡೋದನ್ನು ನಿಲ್ಲಿಸಿ ಒಳ್ಳೆಯದನ್ನು ಸೆಳೆದುಕೊಡುವ ಪ್ರಾರಂಭವನ್ನು ಮಾಡ್ತವೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಇನ್ನೊಬ್ಬರ ಜೊತೆ, ಇನ್ನೊಬ್ಬರ ಜೀವನದ ಜೊತೆ ನಿಮ್ಮನ್ನು ನೀವು ಅನುಕರಣೆ ಮಾಡೋದನ್ನು ಬಿಡ್ತಾ ಇದ್ದೀರಾ. ಹಾಗೆ ಕೆಲವು ಸಂದೇಹಗಳನ್ನು ನೀವು ಬಿಟ್ಟು ಜೀವನದಲ್ಲಿ ನಂಬಿಕೆಯಿಂದ ಮುಂದೆ ಸಾಗ್ತಿದ್ರೆ ಇವು ನಿಮ್ಮ ಜೀವನಕ್ಕೆ ಬಹಳ ಬದಲಾವಣೆಯನ್ನು ತರ್ತವೆ, ಹಾಗೆ ತೂಕದ ಜೀವನವನ್ನು ನಿಮಗೆ ಕೊಡ್ತವೆ, ಹಾಗೆ ವಿಶೇಷವಾದ ಕಡೆ ನಿಮ್ಮನ್ನು ಕರ್ಕೊಂಡು ಕೂಡ ಹೋಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನೀವು ಹೀಲಿಂಗ್ ಎನರ್ಜಿಯಲ್ಲಿ ಇದ್ದೀರಾ.
ನಿಮ್ಮ ಆತ್ಮ ಈಗ ನಿಮಗೆ ಒಂದು ದಾರಿಯನ್ನು ತೋರಿಸ್ತಾ ಇದೆ. ಇದು ಹೊರಗಿನ ದಾರಿಯಲ್ಲ, ನಿಮ್ಮೊಳಗಿನ ದಾರಿ. ಈ ನಿಮ್ಮೊಳಗಿನ ಒಂದು ವಾಸ್ತವ ಸತ್ಯವನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರ, ಶಕ್ತಿಯನ್ನು ಅರ್ಥ ಮಾಡ್ಕೊಂಡಿದ್ದೀರ. ಹಾಗಾಗಿ ನಿಮಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ಒಂದು ಬ್ರಹ್ಮಾಂಡದ ಮೆಸೇಜ್ ತಕ್ಷಣ ತಕ್ಷಣ ಸಿಗ್ತಾ ಇದೆ. ನೀವು ಏನು ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲಿ ಹೇಗೆ ಯಾವ ರೀತಿ ವರ್ತಿಸಬೇಕು ಅನ್ನುವ ಸೂಚನೆ ಯೋಜನೆಗಳ ಮೂಲಕ ನಿಮ್ಮನ್ನು ನೀವು ಕಂಡುಕೊಳ್ತಾ ಇದ್ದೀರಾ. ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಸಿಗುತ್ತೆ. ಹಾಗೆ ನಿಮಗೆ ಕೆಲವರ ಸಹಾಯ ಕೂಡ ಸಿಗುತ್ತೆ. ಆ ಸಹಾಯ ಒಂದು ಭಗವಂತನ ಆಶೀರ್ವಾದವಾಗಿದೆ. ಅವರಿಂದ ಸಹಾಯ ತಗೊಳ್ಳಿ, ಮುಂದೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ಸಿಗುತ್ತೆ. ನಿಮ್ಮೊಳಗಿನ ಅರಿವಿನ ಗುರುವಿನ ಮೇಲೆ ನಂಬಿಕೆ ಇರಲಿ. ಆ ನಂಬಿಕೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರವನ್ನು ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಸೇಡ್ ತೀರಿಸ್ಕೊಂಡು ಬಿಡ್ತೀನಿ, ಇಲ್ಲ ಅವ್ರನ್ನ ಹಾಗೆ ಮಾಡಿಬಿಡ್ತೀನಿ, ಅವ್ರು ನನಗೆ ಹೀಗೆ ಮಾಡಿದರು, ಅವ್ರ ಬಗ್ಗೆ ನನಗೆ ತುಂಬ ದ್ವೇಷ ಇದೆ, ಆ ರೀತಿ ಈ ರೀತಿ ಅಂತ ಹೇಳಿ ನೀವೇನು ಒಂದು ಹೊರಗಿನ ಬಲವನ್ನು ತೋರಿಸ್ತಾ ಇದ್ದೀರಲ್ಲ, ಅದು ನಿಮ್ಮ ಒಳಗಿನ ಮೃದುತನವನ್ನು ಕೊಂದ್ಬಿಡುತ್ತೆ. ಹಾಗಾಗಿ ಆ ರೀತಿಯ ಒಂದು ವಿಚಾರಗಳಿಗೆ ಕ್ಷಮೆಯನ್ನು ಕೊಟ್ಟು ಇಗ್ನೋರ್ ಮಾಡಿ ನಿಮ್ಮ ಮೃದುತನದ ಜೊತೆ ನೀವು ಬೆಸುಗೆಯನ್ನು ಅಂದರೆ ಸಂಪರ್ಕವನ್ನು ಕಮ್ಯುನಿಕೇಟ್ ಮಾಡ್ತಾ ಹೋದರೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವುಗಳಿಗೆ ನೀವು ಸಾಕ್ಷಿ ಆಗ್ತೀರ, ನಿಮ್ಮ ಜೀವನ ಸಾಕ್ಷಿ ಆಗುತ್ತೆ. ಕೆಲವರ ಎನರ್ಜಿ ಪ್ರಕಾರ ನೀವು ಹಳೆಯ ಕರ್ಮ, ಹಳೆಯ ಭಾರದಿಂದ ಆಲ್ಮೋಸ್ಟ್ ಮುಕ್ತರಾಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನಿಮ್ಮ ಒಂದು ಆಧ್ಯಾತ್ಮಿಕ ಜರ್ನಿ ಇದೆಯಲ್ಲ, ಅದು ಒಂದು ಗ್ಲೋಬಲ್ ಓಪನ್ ಲಿಮಿಟ್ಲೆಸ್ ಆಗ್ತಾ ಇದೆ. ಹಾಗಾಗಿ ನಿಮ್ಮ ಆತ್ಮದ ದಾರಿ ಈಗ ಬೆಳಕಿನಲ್ಲೇ ನಡೀತಾ ಇದೆ. ಅದರಿಂದ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲ ನೀವು ಸಾಧನೆ ಮಾಡ್ಬೋದು. ಮ್ಯಾನಿಫೆಸ್ಟ್ ಮಾಡಿ ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನ ಇರಲಿ. ಹಾಗೆ ಒಂದು ಪ್ರಾಣಿಯ ಮೇಲೆ ದಯೆ ಇರ್ಬೋದು, ಹಾಗೆ ನಿಸ್ಸಹಾಯಕರನ್ನು ಕಂಡಾಗ ನಿಮಗೆ ಒಂದು ಹೃದಯ ಮಿಡಿತ ಆಗತ್ತೆ, ಕರುಣೆ ಉಕ್ಕತ್ತೆ, ಪ್ರೇಮ ಹೆಚ್ಚಾಗತ್ತೆ. ಅಂದರೆ ಒಂದು ಚಾರಿಟಿ ಆಗಿರ್ಬೋದು. ಈ ಎಲ್ಲ ಒಂದು ಸೇವೆಗಳು ನಿಮ್ಮಲ್ಲಿ ಒಂದು ದೋಷಗಳನ್ನು ನಿವೃತ್ತಿಗೊಳಿಸ್ತಾ ಇದ್ದಾವೆ, ಹಾಗೆ ನಿಮ್ಮನ್ನು ಗಟ್ಟಿಯಾಗಿಸ್ತಾ ಇದ್ದಾವೆ. ಹಾಗೆ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯದನ್ನು ತಂದುಕೊಡ್ಲಿಕ್ಕೆ ಎಲ್ಲ ರೀತಿಯಲ್ಲೂ ಸಿದ್ಧತೆ ನಡೆಸ್ತಾ ಇದ್ದಾವೆ. ಯಾವುದೂ ಕೂಡ ಅನಿವಾರ್ಯ ಇಲ್ಲ ಆಕಸ್ಮಿಕವಾಗಿ ಯಾವುದೂ ಬರೋದಿಲ್ಲ. ಎಲ್ಲದಕ್ಕೂ ಒಂದು ಹೊಸ ಪ್ರಾರಂಭದ ಹಿಂದೆ ಒಂದು ಪರೀಕ್ಷೆ, ಇಲ್ಲವೇ ಒಂದು ನಿಮ್ಮನ್ನು ಮುಂದೆ ಕರ್ಕೊಂಡು ಹೋಗಲಿಕ್ಕೆ ನಿಮಗೆ ವಿಶೇಷವಾದದನ್ನು ಕೊಡಲಿಕ್ಕೆ ಏನು ನೀವು ಬಯಸ್ತಾ ಇದ್ದೀರಲ್ಲ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಲ್ಲ, ಅದನ್ನು ಕೊಡಲಿಕ್ಕೂ ಕೂಡ ಈ ರೀತಿ ನಿಮ್ಮನ್ನು ಹುರಿದುಂಬಿಸಿ ನಿಮ್ಮನ್ನು ಬದಲಾಯಿಸುವ ಕ್ರಿಯೆ ಇದಾಗಿರುತ್ತೆ. ಗುರುವಿನ ಮಾರ್ಗದರ್ಶನದೊಂದಿಗೆ ನೀವು ಸಾಗ್ತಾ ಇದ್ದೀರ. ಹಾಗಾಗಿ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ನಿಮಗೆ ಒಳ್ಳೆಯದೇ ಆಗುತ್ತೆ. ಈ ಸಮಯದಲ್ಲಿ ನೀವು ಒಂದು ದೈವಿಕ ಅಧ್ಯಯನವನ್ನು ಹೆಚ್ಚಾಗಿ ಮಾಡ್ತಾ ಇದ್ದೀರಾ. ಮಂತ್ರ, ಧ್ಯಾನ, ಜಪ, ದೇವಿ ದೇವತೆಯ ಸಂಪರ್ಕವನ್ನು ಹೊಂದುತ್ತಾ ಇದ್ದೀರಾ. ಗುರು ಅಂತರಂಗದಲ್ಲಿ ಒಂದು ಮಾರ್ಗದರ್ಶನವನ್ನು ಪಡಿಲಿಕ್ಕೆ ಶುರು ಮಾಡಿದರೆ ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದರ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾವೆ. ಹಾಗೆ ಒಳ್ಳೆಯದನ್ನೇ ನಿಮ್ಮ ಕಡೆ ಆಕರ್ಷಣೆ ಮಾಡಿ ಕೊಡ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಯಾವುದು ಕೂಡ ವ್ಯರ್ಥ ಆಗಿಲ್ಲ. ನೀವು ಒಂದು ಹೊಸ ಸ್ಪಿರಿಚುವಲ್ ಪ್ರಾಕ್ಟೀಸ್ ಆರಂಭಿಸುತ್ತಿದ್ದೀರಾ. ಅದು ಒಂದು ಮಂತ್ರ ಜಪದ್ದಾಗಿರ್ಬೋದು, ಹಾಗೆ ಒಂದು ಕಾರ್ಯಸಿದ್ಧಿಯ ಒಂದು ಸಂಕಲ್ಪ ಆಗಿರ್ಬೋದು, ಹಾಗೆ ನೀವು ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಸಾಯಿ ಸಚ್ಚರಿತ್ರೆ, ಈ ರೀತಿ ಒಂದು ಭಗವದ್ಗೀತೆ ಆಗಿರ್ಬೋದು, ಈ ರೀತಿಯ ಒಂದು ಪುಸ್ತಕಗಳನ್ನು ಹೆಚ್ಚಾಗಿ ಓದ್ತಾ ಇದ್ದೀರಾ. ಇದು ನಿಮ್ಮ ಜೀವನಕ್ಕೆ ಒಂದು ಹಳೆಯ ಕಾರ್ಮಿಕ್ ಪ್ಯಾಟ್ರನ್ಸ ಬ್ರೇಕ್ ಮಾಡುತ್ತೆ ಅನ್ನೋ ರೀತಿಲಿ ಬರ್ತದೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಒಂದು ಅನೇಕ ರೀತಿಯ ಬ್ಲಾಕೇಜ್ಗಳನ್ನು ದೂರ ಮಾಡುತ್ತೆ. ಈ ಎಲ್ಲ ಒಂದು ಪರಿವರ್ತನೆ ನಿಮ್ಮ ಜೀವನದಲ್ಲಿ ನಿಮ್ಮ ಉದ್ಧಾರಕ್ಕಾಗಿ ಆಗ್ತಾ ಇದೆ. ನನ್ನ ಜೀವನದಲ್ಲಿ ನಾನು ತುಂಬ ಕಷ್ಟದಲ್ಲಿದ್ದೀನಿ, ನೋವು ಅನುಭವಿಸ್ತಾ ಇದ್ದೀನಿ, ಇಲ್ಲ ಹಿಂಸೆಗಳನ್ನು ಅನುಭವಿಸ್ತಾ ಇದ್ದೀನಿ ಅಂದರೆ ಅದರಿಂದ ನೀವು ಹೊರಗೆ ಬರಬೇಕು ಅಂದರೆ ನಿಮ್ಮಲ್ಲಿ ಒಂದು ಬಲ ಬೇಕು. ನೀವು ಎಲ್ಲಿಯವರೆಗೂ ದುರ್ಬಲತೆಗೆ ಜಾರ್ತಿರೋ ಅವುಗಳ ವಿರುದ್ಧ ನೀವು ನಿಲ್ಲೋದಿಲ್ವೋ ಅಲ್ಲಿವರೆಗೂ ನೀವು ಹೊಸದನ್ನು ಕಂಡ್ಕೊಳ್ಳೋಕ್ಕಾಗೋದಿಲ್ಲ. ಅನಿವಾರ್ಯ ನನ್ನ ಜೀವನ ಇಷ್ಟೇ ಇರಲಿ ಅಂತೇಳಿ ನೀವು ಒಪ್ಕೊಂಡ್ರೆ ಖಂಡಿತವಾಗಿಯೂ ನೀವು ಅಲ್ಲೇ ಇರ್ತೀರ. ಮ್ಯಾನಿಫೆಸ್ಟ್ ಮಾಡಿದ್ರೆ ಒಂದು ಒಳ್ಳೇದಾಗಬೇಕು ಅನ್ನೋ ರೀತಿಲಿ ಅವುಗಳಲ್ಲಿ ಅವುಗಳ ವಿರುದ್ಧ ಒಂದು ವಿರೋಧವನ್ನು ವ್ಯಕ್ತಪಡಿಸಿ ತಿಳಿಸಿ ಹೇಳಿ ಅವರಿಗೆ ಅರ್ಥ ಆಗುವ ರೀತಿಯಲ್ಲಿ ನೀವು ಬದಲಾವಣೆಯನ್ನು ಕಂಡುಕೊಳ್ಳುವ ಮಟ್ಟಿಗೆ ಒಂದು ಸಣ್ಣದಾಗಿ ಹೋರಾಟವನ್ನು ಮಾಡಿ ನೋಡಿ. ಖಂಡಿತವಾಗಿಯೂ ಇಲ್ಲಿ ನಿಮಗೆ ಪ್ರಕೃತಿಯಿಂದಾಗಿರ್ಬೋದು, ನಿಮ್ಮ ಒಂದು ಒಳ್ಳೆಯ ಕರ್ಮಗಳ ಒಂದು ಪರೀಕ್ಷೆಯಿಂದಾಗಿರ್ಬೋದು ನಿಮಗೆ ಹೊಸ ತಿರುವು ಸಿಗುತ್ತೆ. ಕೆಲವರ ಎನರ್ಜಿಯ ಪ್ರಕಾರ ನೀವು ಇನ್ನರ್ ಟೀಚರ್ ಎನರ್ಜಿಗೆ ಬದಲಾಗ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಒಂದು ಮಹತ್ವದ ಆತ್ಮೀಯ ತಿರುಗು ಬಾಣವಾಗುತ್ತದೆ. ಒಂದು ಬಾಗಿಲು ಮುಚ್ಚಿ ಮತ್ತೊಂದು ಬಾಗಿಲು ತೆರೆದುಕೊಳ್ಳುತ್ತದೆ. ನಿಮ್ಮ ಸೋಲ್ ಪರ್ಪೋಸ್ ಸ್ಪಷ್ಟವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಭಾಗದಲ್ಲಿ ನೀವು ಅಬಂಡೆನ್ಸ್, ಬ್ಲೆಸ್ಸಿಂಗ್ಸ್, ಹಾರ್ಮೋನಿ ಪಡೆಯುತ್ತೀರಾ. ಗುರುವಿನ ಬಲ, ಹಾಗೆ ದೇವಿಯ ಎನರ್ಜಿ, ಹಾಗೆ ಒಂದು ಶಕ್ತಿ, ಕಾಣದ ಕೈಗಳು ನಿಮ್ಮ ಪರವಾಗಿ ಕೆಲಸ ಮಾಡ್ತಿದ್ದೇವೆ. ಅದು ನಿಮ್ಮ ಪೂರ್ವಜರ ಆಶೀರ್ವಾದದ ಶಕ್ತಿ ಕೂಡ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ನೀವು ಅವರನ್ನು ಆಗಾಗ ಸ್ಮರಣೆ ಮಾಡಬೇಕು. ಆದರೆ ಇದೇ ಅಮಾವಾಸ್ಯೆಗೆ, ಈಗ ಬರ್ತಾ ಇರುವ ಅಮಾವಾಸ್ಯೆಗೆ ಅವರ ಹೆಸರಲ್ಲಿ ನಿಸ್ಸಹಾಯಕರಿಗೆ, ಪ್ರಾಣಿ ಪಕ್ಷಿಗಳಿಗೆ ಏನಾದರೂ ಸಹಾಯ ಮಾಡಿ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡಿ, ನೆನ್ಪಿಟ್ಕೊಳ್ಳಿ ಈ ವಿಚಾರವನ್ನು. ಹಾಗೆ ನಿಮ್ಮ ಹೃದಯದ ಚಕ್ರ ಬಲವಾಗಿ ತೆರೆದುಕೊಳ್ತಾ ಇರೋದ್ರಿಂದ ಆತ್ಮೀಯವಾಗಿ ನಿಮಗೆ ಒಂದು ಶಾಂತಿ ಬರುತ್ತೆ. ಹಾಗೆ ನಿಮ್ಮ ಒಂದು ಆತ್ಮೀಯ ಸ್ನೇಹಿತರನ್ನು ನೀವು ಭೇಟಿಯಾಗ್ತೀರಾ. ಹಾಗೆ ಉಡುಗೊರೆಗಳು ಹೆಚ್ಚಾಗಿ ನಿಮಗೆ ಎರಡು ತಿಂಗಳಲ್ಲಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಬಯಸ್ತಾ ಇದ್ದೀರಲ್ಲ ಆ ಸಪೋರ್ಟ್ ನಿಮಗೆ ಸಿಗುತ್ತೆ. ಹಾಗೆ ಉಡುಗೊರೆ ಕೂಡ ಕೆಲವೊಂದು ನಿಮಗೆ ಸಿಗ್ತವೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಎನರ್ಜಿ ಯಾವ ರೀತಿ ಒಂದು ಅಟ್ರ್ಯಾಕ್ಟ್ ಆಗ್ತಾ ಇದೆ ಅಂದರೆ, ಸುಂದರ ಜನ ಅಂದರೆ ಒಳ್ಳೆಯ ಜನರಾಗಿರ್ಬೋದು, ಒಳ್ಳೆಯ ಒಂದು ಅವಕಾಶಗಳಾಗಿರ್ಬೋದು, ಹಾಗೆ ದೈವಿಕ ಒಂದು ಶಕ್ತಿಯ ಬಲ ನಿಮ್ಮ ಕಡೆ ಸೆಳೆತಕ್ಕೆ ಉಂಟಾಗಿದೆ. ಹಾಗಾಗಿ ನೀವು ಒಳ್ಳೆಯದನ್ನೇ ಪಡ್ಕೊಳ್ತೀರಾ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ದೊಡ್ಡ ಕರ್ಮ ನಿಮ್ಮಿಂದ ಸಂಪೂರ್ಣವಾಗಿ ಮುಗಿಯುತ್ತೆ. ಅಂದರೆ ಯಾವುದೋ ರೀತಿಯ ಒಂದು ಕೆಟ್ಟ ಬ್ಲಾಕೇಜ್ಗಳು ರಿಮೂವ್ ಆಗ್ತವೆ, ಹಾಗೆ ಕೆಟ್ಟದು ಹಿಂದೆ ಸರಿಯುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ತುಂಬ ಸಮಸ್ಯೆ ಮಾಡ್ತಾ ಇರೋರು, ಇಲ್ಲ ನಿಮ್ಮ ಮೇಲೆ ಶತ್ರುತ್ವ ಸಾಧಿಸ್ತಾ ಇರೋರು, ಇಲ್ಲ ಯಾವೆಲ್ಲ ರೀತಿಯಲ್ಲಿ ನಿಮಗೆ ತೊಂದರೆ ಕೊಡಬೇಕು ಅಂತೇಳಿ ಬಯಸ್ತಾ ಇದ್ದಾರಲ್ಲ ಅವರು ಸಂಪೂರ್ಣವಾಗಿ ದೂರ ಆಗ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನಿಮ್ಮ ಜೀವನದಲ್ಲಿ ನೀವು ಒಂದು ಹೊಸ ಲೆವೆಲ್ಗೆ ಹೋಗ್ತೀರಾ, ಹಳೆಯ ಭಾರದಿಂದ ಮುಕ್ತತೆಯನ್ನು ಪಡ್ಕೊಳ್ತೀರಾ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅತ್ಯಂತ ಕ್ಲಾರಿಟಿಯಿಂದ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಜೀವನವನ್ನು ನೀವು ಮಾಡ್ತೀರಾ. ಈ ಎರಡು ಸಾವಿರದ ಇಪ್ಪತ್ತ ಆರನೇ ಇಸ್ವಿ ನಿಮ್ಮ ಜೀವನದಲ್ಲಿ ಒಂದು ಬೆಳಕಿನ ವರ್ಷ ಆಗತ್ತೆ. ಕೆಲವು ಭಾರಗಳ ಅಂತ್ಯ ಆಗತ್ತೆ. ದೈವದ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ನಿಮ್ಮ ಆತ್ಮದ ಸತ್ಯ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಜಾಗೃತವಾಗುತ್ತೆ. ಈ ನವೆಂಬರ್ ತಿಂಗಳು ಹಾಗೆ ಡಿಸೆಂಬರ್ ತಿಂಗಳು ಹೊಸ ಚೈತನ್ಯವನ್ನು ಅಂದರೆ ಆತ್ಮವಿಶ್ವಾಸ ಮತ್ತು ಮುಂದಿನ ವರ್ಷಕ್ಕೆ ತಯಾರಿಯನ್ನು ತೋರಿಸ್ತಾ ಇದೆ. ನೀವು ಮುಂದಕ್ಕೆ ಹೋಗುವ ಶಕ್ತಿಯನ್ನು ಪಡೀತೀರಾ ಈ ತಿಂಗಳಲ್ಲಿ. ಹಾಗೆ ಒಂದು ಹೆಸರಾಗಿರ್ಬೋದು, ಒಂದು ಧೈರ್ಯ ಆಗಿರ್ಬೋದು, ಹೊಸ ದಾರಿ ಆಗಿರ್ಬೋದು, ಇವು ನಿಮ್ಮ ಜೊತೆಗೆ ಇರ್ತವೆ. ಈಗಿರುವ ಒಂದು ವೈಯಕ್ತಿಕ ಸಂಬಂಧಗಳಲ್ಲಿ ಸ್ಪಷ್ಟತೆ ಹೆಚ್ಚಾಗತ್ತೆ. ಹಾಗೆ ಒಂದು ಪ್ರೀತಿ, ಹಾಗೆ ಒಂದು ಅವಿನಾಭಾವ ಸಂಬಂಧ ಹೆಚ್ಚಾಗತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಗೊಂದಲಗಳು ಏನೇ ಇದ್ದರೂ ಕೂಡ ಅದು ಡಿಸೆಂಬರ್ನಲ್ಲಿ ಪರಿಹಾರ ಆಗುವ ಸಾಧ್ಯತೆ ಹೆಚ್ಚಿದೆ.
ಸಿಂಗಲ್ ಆಗಿದ್ದವರು ಆಕರ್ಷಕ ವ್ಯಕ್ತಿಯನ್ನು ಭೇಟಿ ಮಾಡುವ ಅವಕಾಶ ಹೆಚ್ಚಿದೆ. ಈ ನವೆಂಬರ್ ಹಾಗೆ ಒಂದು ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಅವಕಾಶ ಹೆಚ್ಚಾಗಿ ಸಿಗ್ತವೆ, ಒಳ್ಳೆಯ ಸುದ್ದಿ ಹೆಚ್ಚಾಗಿ ಸಿಗ್ತವೆ. ಹಾಗೆ ನಿಮ್ಮನ್ನು ನೀವು ಗುರುತಿಸಿಕೊಳ್ಳುವಷ್ಟು ನೀವೊಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇರ್ತೀರ. ಆ ಕೆಲಸದಲ್ಲಿ ನಿಮಗೆ ಫಲ ಸಿಗ್ತದೆ. ಕೆಲಸದಲ್ಲಿ ಒಂದು ಹೊಸ ಜವಾಬ್ದಾರಿಯನ್ನು ನೀವು ಪಡೆದುಕೊಳ್ತೀರಾ. ನಿಮ್ಮ ಶ್ರಮ ಗಮನಕ್ಕೆ ಬರುತ್ತೆ ಕೆಲವರಿಗೆ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಒಂದು ಹೊಸ ತಿರುವು ಉಂಟಾಗತ್ತೆ. ಅವರಿಂದ ನಿಮಗೆ ಪ್ರಶಂಸೆ ಕೂಡ ಸಿಗುತ್ತೆ, ಹಾಗೆ ಬಡ್ತಿ ಕೂಡ ಸಿಗುತ್ತೆ, ಹಾಗೆ ಒಂದು ಆರ್ಥಿಕ ಬದಲಾವಣೆ ಕೂಡ ಆಗತ್ತೆ. ನಿಮ್ಮ ಜೀವನದಲ್ಲಿ ಹಣದ ಹರಿವು ಸ್ಥಿರವಾಗತ್ತೆ. ಅಂದರೆ ಅನಗತ್ಯ ಖರ್ಚುಗಳು ತಡೆ ಆಗ್ತವೆ. ನಿಮ್ಮ ಜೀವನದಲ್ಲಿ ನೀವು ಏನೆಲ್ಲ ಒಂದು ಸಣ್ಣ ಪುಟ್ಟ ಉಳಿತಾಯವನ್ನು ಮಾಡಿ ಏನಾದರೂ ಖರೀದಿ ಮಾಡಬೇಕು ಅಂತ ಇದ್ದೀರಲ್ಲ, ಖಂಡಿತವಾಗಿಯೂ ಅದಕ್ಕೆ ಇದು ಒಳ್ಳೆಯ ತಿಂಗಳುಗಳು. ಎರಡು ತಿಂಗಳು ಇಲ್ಲಾಂದರೆ ಇಪ್ಪತ್ತಾರನೇ ಇಸ್ವಿಗೂ ಕೂಡ ನೀವು ಮಾಡ್ಕೊಳ್ಬೋದು. ಈ ಮೂರು ತಿಂಗಳಲ್ಲಿ ನೀವು ಸರಿಯಾದ ಜಾಗಕ್ಕೆ ಸರಿಯಾದ ರೀತಿಯಲ್ಲಿ ಹಣವನ್ನು ಹೂಡಿಕೆ ಮಾಡ್ತೀರಾ. ಅದರಿಂದ ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಬೇಡದ ಖರ್ಚನ್ನು ತಗ್ಗಿಸಿಕೊಳ್ಳುವ ರೀತಿಯಲ್ಲಿ ನೀವು ಬುದ್ಧಿವಂತಿಕೆಯಿಂದ ನೀವು ಮುಂದೆ ಹೋಗಬೇಕು. ಹಾಗೆ ಆದಷ್ಟು ಧ್ಯಾನ, ದೇವರ ಪೂಜೆ, ಈ ರೀತಿ ಒಂದು ನಾಮಜಪ, ಧ್ಯಾನ ಇವೆಲ್ಲ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಸಂತುಲನವೇ ಸಮೃದ್ಧಿಗೆ ದಾರಿ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಬರ್ತದೆ. ಹಾಗೆ ಶರೀರಕ್ಕೆ ಹೆಚ್ಚು ಶಕ್ತಿ ಬರುತ್ತೆ. ನಿದ್ರೆ, ಆಹಾರ ಇದ್ರ ಕಡೆ ಒಳ್ಳೆಯ ರೀತಿಯಲ್ಲಿ ಒಂದು ಗಮನವನ್ನು ಕೊಡ್ತೀರಾ. ತಲೆನೋವು, ಒತ್ತಡ ತಪ್ಪಿಸಲು ವಿಶ್ರಾಂತಿಯ ಅಗತ್ಯ ಇದೆ. ಹಾಗಾಗಿ ನೀವು ಮಾತ್ರೆಗೆ ಅಡಿಕ್ಟ್ ಆಗಬೇಡಿ. ಸ್ವಲ್ಪ ತಲೆನೋವು ಬಂದಿದೆ, ಒತ್ತಡ ಆಗಿದೆ ಅಂದರೆ ಧ್ಯಾನಕ್ಕೆ ಒಳಗಾಗಿ ಹಾಗೆ ಸ್ವಲ್ಪ ಹೊತ್ತು ನಿದ್ರೆ ಮಾಡಿದರೆ, ವಿಶ್ರಾಂತಿ ತಗೊಂಡ್ರೆ ಖಂಡಿತವಾಗಿಯೂ ಎಲ್ಲದೂ ಸರಿಯಾಗತ್ತೆ. ದೇವರ ಧ್ಯಾನ ಮಾಡಿ, ಶಾಂತ ಮನಸ್ಸೇ ಉತ್ತಮ ಆರೋಗ್ಯಕ್ಕೆ ದಾರಿ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ನಿಮ್ಮ ಅಂತರಾಳದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಬೆಳಕನ್ನು ಹೊರ ಹೊಮ್ಮಿಸ್ತಾ ಇದ್ದೀರಲ್ಲ, ಆ ಬೆಳಕು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ಒಂದು ಒಳ್ಳೆಯ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡ್ತಾ ಇದೆ. ಹಾಗೆ ನೀವು ದೇವರ ಆರಾಧನೆ ಮಾಡ್ತಾಯಿದ್ದೀರಾ, ಸಂಕಲ್ಪ ಮಾಡ್ತಾಯಿದ್ದೀರಾ, ಸಾಯಿ ಸಚ್ಚರಿತ್ರೆ ಓದ್ತಾ ಇದ್ದೀರಾ ಅಂದರೆ ಇವುಗಳಲ್ಲಿ ಶಕ್ತಿ ಹೆಚ್ಚಾಗ್ತಾ ಇದೆ ನಿಮಗೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗೆ ನೀವು ಒಂದು ದುನಿಯ ಸೇವನೆ, ದುನಿಯ ಒಂದು ಧಾರಣೆ ಮಾಡ್ತಾ ಇದ್ದೀರಾ ಅಂದರೆ ಅದು ನಿಮಗೆ ರಕ್ಷಣೆ ಮಾಡ್ತಾಯಿದೆ. ಹಾಗೆ ಬಾಬಾರವರ ಸಚ್ಚರಿತ್ರೆಯ ಪಾರಾಯಣ, ದೀಪಾರಾಧನೆ ಮಾಡ್ತಾ ಇದ್ದೀರಾ ಅಂದರೆ ಅವು ನಿಮ್ಮನ್ನು ಬ್ಲಾಕೇಜ್ಗಳಿಂದ ಹೊರಗೆ ತರಲಿಕ್ಕೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಿದ್ದಾವೆ. ಹಾಗೆ ಸಚ್ಚರಿತ್ರೆಯ ಒಂದು ಪ್ರತಿಯೊಂದು ಅಕ್ಷರವೂ ನನ್ನ ಜೀವಂತ ಉಪಸ್ಥಿತಿ ಅಂತ ಹೇಳಿ ಬಾಬಾ ಹೇಳಿದ್ದಾರೆ. ಆ ಭರವಸೆಗೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಅವರು ಉಪಸ್ಥಿತಿಯನ್ನು ಹೊಂದಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಂದು ನಕಾರಾತ್ಮಕತೆಯಿಂದ, ಅಂಥ ಜನರಿಂದ ನೀವು ದೂರ ಸರಿದು ವಾಸ್ತವತೆಯನ್ನು ಅರ್ಥ ಮಾಡಿಕೊಂಡು ಒಂದು ಒಳ್ಳೆಯದ್ರ ಕಡೆ ಹೆಜ್ಜೆ ಇಡ್ತಾ ಇದ್ದೀರಾ. ಹಾಗಾಗಿ ಒಳ್ಳೆಯದು ನಿಮ್ಮ ಕಡೆ ಬಂದೇ ಬರುತ್ತೆ. ಶುಭ ಪ್ರಾರಂಭಗಳು ಹೆಚ್ಚಾಗ್ತವೆ, ಒಳ್ಳೊಳ್ಳೆಯ ಅವಕಾಶಗಳು ಸಿಗ್ತವೆ, ಆತ್ಮವಿಶ್ವಾಸದ ಬೆಳಕು ಮೂಡುತ್ತೆ, ಸಂಬಂಧಗಳಲ್ಲಿ ಹತ್ತಿರತೆ ಅಂದರೆ ಒಂದು ಸ್ಪಷ್ಟತೆ ಸಿಗುತ್ತೆ. ಹಾಗೆ ಒಬ್ಬರ ಮೇಲೆ ಒಂದು ಪ್ರೀತಿ ಹೆಚ್ಚಾಗೋದ್ರ ಜೊತೆಗೆ ಒಂದು ನಂಬಿಕೆ ಕೂಡ ಉಂಟಾಗುತ್ತೆ. ಮತ್ತೆ ಒಂದು ಹೊಸ ಆರಂಭಕ್ಕೆ ನೀವಿಬ್ಬರು ಸಾಕ್ಷಿ ಆಗ್ತೀರಾ ಅನ್ನೋ ರೀತಿಯಲ್ಲಿ ಬರ್ತದೆ. ಹಣದಲ್ಲಿ ಸ್ಥಿರತೆ ಉಂಟಾಗುತ್ತೆ, ಉತ್ತಮ ಶಾರೀರಿಕ ಮತ್ತು ಮನೋಶಕ್ತಿ ಹೆಚ್ಚಾಗತ್ತೆ. ನಿಮ್ಮ ಹೊಸ ಅಧ್ಯಾಯದ ಬಾಗಿಲು ಈ ಸಮಯದಲ್ಲಿ ತೆರೆದಿದೆ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ನೀವು ಈ ವರ್ಷ ತುಂಬ ಒಂದು ಒಳಿತಿನೊಂದಿಗೆ ಅಂತ್ಯವನ್ನು ಗೊಳಿಸ್ತೀರಾ, ಹಾಗೆ ಹೊಸ ವರ್ಷದ ಆರಂಭವನ್ನು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರಾರಂಭದೊಂದಿಗೆ ಮಾಡ್ತೀರಾ. ಇದು ನನ್ನ ಆಶೀರ್ವಾದವಾಗಿದೆ. ಎಲ್ಲ ರೀತಿಯಲ್ಲೂ ನಾನು ಮುಂದೆ ಕೂಡ ನಿಮಗೆ ಗೈಡೆನ್ಸ್ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ನೀವು ಎಲ್ಲಿಯವರೆಗೂ ಅವರ ಶರಣದಲ್ಲಿದ್ದು ಒಂದು ಒಳ್ಳೆಯ ಮಾರ್ಗದರ್ಶನಕ್ಕಾಗಿ ಅವರ ಆಶ್ರಯವನ್ನು ಬಯಸ್ತೀರೋ ಅಲ್ಲಿಯವರೆಗೂ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ನೀವು ಒಂದು ಸುರಕ್ಷತೆಯನ್ನು ಪಡ್ಕೊಳ್ಬೇಕು, ಹಾಗೆ ಯಾವೆಲ್ಲ ರೀತಿಯ ಒಂದು ಮುಂಜಾಗೃತೆಯಿಂದ ಆಗಿರ್ಬೋದು, ಯಾವೆಲ್ಲ ರೀತಿಯ ಒಂದು ಕರ್ಮಗಳಿಂದ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದಾಗಿರ್ಬೋದು, ಇನ್ನು ಯಾವೆಲ್ಲ ರೀತಿ ನೀವು ಅವರಲ್ಲಿ ಸಹಾಯ ಬೇಡ್ತೀರೋ ಅವೆಲ್ಲವೂ ನಿಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗ್ತವೆ ನಿಮ್ಮ ಜೀವನದಲ್ಲಿ ಬೆಳಕನ್ನು ಮೂಡಿಸುವ ಮೂಲಕ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಸಿಗ್ತದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ನಿಮ್ಮ ಮನಸ್ಸಿಗೆ ಹತ್ತಿರವಾದರೆ ಗುರುವಿಗೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.